ನೋಡಿ, ಯಾರು ನಂಬಿಕೆಯನ್ನಿಟ್ಟಿರ್ತಾರೆ ಅವರು ಅದನ್ನು ಉಳಿಸ್ಕೊಳ್ಳೋಂಥ ಕೆಲಸವನ್ನು ಮಾಡ್ತಾರೆ. ಅವರು ನಂಬಿಕೆಯನ್ನಿಟ್ಟು ನಮ್ಮ ಜೊತೆ ಬಂದು ಮಂತ್ರಾಕ್ಷತೆಯನ್ನು ಮನೆ ಮನೆಗೆ ಕೊಟ್ಟರೆ ಅವ್ರಿಗೂ ನಂಬಿಕೆ ಇದೆ ಅಂತ ಆಗುತ್ತೆ, ನಮಗೂ ಅವ್ರಿಗೂ ವ್ಯತ್ಯಾಸ ಇಲ್ಲದೆ ಇರೋ ರೀತಿ ಆಗುತ್ತೆ, ಜನ ಅವ್ರನ್ನೂ ಒಪ್ತಾರೆ. ಅವರು ಮಡಿವಂತಿಕೆಯನ್ನು ಮಾಡ್ಕೊಂಡು B J P agenda set ಮಾಡ್ತಿದೆ ಅಂತೇಳಿ ಹೇಳಿದ್ರೆ ನಮಗೆ ಧರ್ಮ ಮುಖ್ಯಪ್ಪ, ನಮ್ಮ ಸಂಸ್ಕಾರ ಮುಖ್ಯ, ನಮ್ಮ ಸಂಸ್ಕೃತಿ ಮುಖ್ಯ, ನಮ್ಮ ದೇಶ ಮುಖ್ಯ ನಮಗೆ. ಹಾಗಾಗಿ ನಾವು ಮಾಡ್ತಿದ್ದೀವಿ. ಮಾಡೋಂಥ ಸಂದರ್ಭದಲ್ಲಿ ಅಜೆಂಡಾ ಮಾಡ್ಕೊಂಡಿದ್ದಾರೆ ಅಂದರೆ ಅವ್ರನ್ನೇ ನಾವೇನಾದ್ರು ಬಿ ಜೆ ಪಿ ಫ್ಲ್ಯಾಗ್ ಇಟ್ಟು ಮಾಡ್ತಾಯಿದ್ದೀವ? ಧರ್ಮದ ವಿಚಾರವಾಗಿ ಪಕ್ಷಾತೀತವಾಗಿ ಜಾತಿಯನ್ನು ಮೀರಿ ಧರ್ಮವನ್ನು ಸೇರಿಸಿ ಎಲ್ಲರೂ ಒಟ್ಟಾಗಿ ಹಬ್ಬದ ವಾತಾವರಣದ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಅವರ ಅನಿಸಿಕೆಯನ್ನು ಅವರು ಹೇಳಿರ್ತಾರೆ. ಆದರೆ ನಮ್ಮ ನಂಬಿಕೆ, ನಮ್ಮ ಪ್ರಭು ಶ್ರೀರಾಮನ ಮಂದಿರವನ್ನು ಭಾಳ ಅದ್ಧೂರಿಯಾಗಿ ಆಗಬೇಕು. ಸುಮಾರು ಐನೂರು ವರ್ಷಗಳಿಂದ ಏನು ಹೆಚ್ಚು ಕಮ್ಮಿ ಎಂಟೊಂಬತ್ತು ತಲೆಮಾರಿನಿಂದ ಹತ್ತು ತಲೆಮಾರು ಅಂತಲೇ ಹೇಳ್ಬೋದು. ಈ ಒಂದು ಕಲ್ಪನೆಯನ್ನು ಇಟ್ಕೊಂಡಂಥ ಸಂದರ್ಭದಲ್ಲಿ ನಾವು ಎಷ್ಟು ಭಾಗ್ಯವಂತರು ಅನ್ನೋದನ್ನು ನಾವು ಆ ಒಂದು ರಾಮ ಮಂದಿರ ಉದ್ಘಾಟನೆ ಆದ ನಂತರ ಅದರ ಒಂದು ಫೀಲ್ ನಮಗೆ ಗೊತ್ತಾಗುತ್ತೆ ಅಂತೇಳಿ ಅನಿಸುತ್ತೆ. ಯಾಕಂದರೆ ಐನೂರು ವರ್ಷಗಳ ಹೋರಾಟ ನನ್ಸಾದಾಗ ಸಿಗೋವಂಥ ನೆಮ್ಮದಿ, ಆ ತೃಪ್ತಿ ಇದೆಯಲ್ಲ, ಅದಕ್ಕೆ ಯಾವುದೂ ಸರಿಸಾಟಿ ಅಲ್ಲ. ಅಲ್ಲ, ಅದು ಒಂದು ಆಗದೇ ಇರೋ ಥರ ನೋಡ್ಕೋಬೇಕು. ಹಬ್ಬದ ವಾತಾವರಣದ ರೀತಿಯಲ್ಲಿ ಇಡೀ ಜಗತ್ತಿನಲ್ಲಿ ಹಿಂದೂ ಸಮಾಜ ರಾಮ ಮಂದಿರದ ಉದ್ಘಾಟನೆಗೆ ಕ್ಷಣಗಣನೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಆ ಹೋರಾಟ ಮಾಡಿದಂಥ ಯಾರು ಕಾರ್ಯಕರ್ತರಿರ್ತಾರೆ ಅವರಿಗೆ ಮಾನಸಿಕವಾಗಿ ಕುಗ್ಸೋಂಥ ಕೆಲಸ ಮಾಡಬಾರ್ದು ಅಥವಾ ನೈತಿಕ ಸ್ಥೈರ್ಯ ಕಡಿಮೆ ಮಾಡೋ ಅಂಥದ್ದು ಮಾಡಬಾರ್ದು. ಇದು ಸೂಕ್ಷ್ಮ ವಿಚಾರ. ಅದನ್ನು ಅರ್ಥ ಮಾಡ್ಕೊಂಡು ಯಾವುದೇ ಅಧಿಕಾರಿಗಳಾಗಲಿ ರಾಜಕಾರಣಿಗಳಾಗಲಿ ನಡವಳಿಕೆ ಇರಬೇಕು ಅನ್ನೋದು ನನ್ನ ಆಶಯ. ನೋಡಿ, ಮನಸ್ಥಿತಿಯನ್ನು ಹತೋಟಿಯಲ್ಲಿ ಇಟ್ಕೊಂಡು ಮಾತಾಡಿದ್ರೆ ಏನಾದರೂ ರಿಪ್ಲೈ ಕೊಡ್ಬೋದು. ಸ್ವಲ್ಪ ವಿಚಾರಗಳನ್ನ ಮಾತಾಡ್ಬೇಕಾದ್ರೆ ಜವಾಬ್ದಾರಿಯುತವಾಗಿ ಮಾತಾಡಲಿಲ್ಲ ಅಂತೇಳಿ ಹೇಳಿದ್ರೆ ಜನ ಕ್ಷಮಿಸೋದಿಲ್ಲ. ಒಬ್ಬರು ಜವಾಬ್ದಾರಿಯುತವಾಗಿರೋಂಥವ್ರು, ಹಿರಿಯರು, ರಾಜ್ಯಸಭಾ ಸದಸ್ಯರಾದಂಥವ್ರು, ಈಗ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ನಮ್ಮ ರಾಜ್ಯದಲ್ಲಿ ಅವರು ಕೂಡ ಒಬ್ಬರು ಹಿರಿಯ ರಾಜಕಾರಣಿ. ಅವ್ರು ಯಾವ ಕಾರಣಕ್ಕೆ ಈ ಥರ ಮಾತನಾಡ್ತಿದ್ದಾರೋ ನನಗಂತೂ ಗೊತ್ತಿಲ್ಲ. ಆದರೆ ಜನ ಅಂತೂ ಅವ್ರ ಮಾತನ್ನು ಸೀರಿಯಸ್ ಆಗಿ ತಗೊಂಡಿಲ್ಲ. ನೋಡಿ, ಯಾರು ನಂಬಿಕೆಯನ್ನಿಟ್ಟಿರ್ತಾರೆ ಅವರು ಅದನ್ನು ಉಳಿಸ್ಕೊಳ್ಳೋಂಥ ಕೆಲಸವನ್ನು ಮಾಡ್ತಾರೆ. ಅವರು ನಂಬಿಕೆಯನ್ನಿಟ್ಟು ನಮ್ಮ ಜೊತೆ ಬಂದು ಮಂತ್ರಾಕ್ಷತೆಯನ್ನು ಮನೆ ಮನೆಗೆ ಕೊಟ್ಟರೆ ಅವ್ರಿಗೂ ನಂಬಿಕೆ ಇದೆ ಅಂತ ಆಗುತ್ತೆ, ನಮಗೂ ಅವ್ರಿಗೂ ವ್ಯತ್ಯಾಸ ಇಲ್ಲದೆ ಇರೋ ರೀತಿ ಆಗುತ್ತೆ, ಜನ ಅವ್ರನ್ನೂ ಒಪ್ತಾರೆ. ಅವರು ಮಡಿವಂತಿಕೆಯನ್ನು ಮಾಡ್ಕೊಂಡು B J P agenda set ಮಾಡ್ತಿದೆ ಅಂತೇಳಿ ಹೇಳಿದ್ರೆ ನಮಗೆ ಧರ್ಮ ಮುಖ್ಯಪ್ಪ, ನಮ್ಮ ಸಂಸ್ಕಾರ ಮುಖ್ಯ, ನಮ್ಮ ಸಂಸ್ಕೃತಿ ಮುಖ್ಯ, ನಮ್ಮ ದೇಶ ಮುಖ್ಯ ನಮಗೆ. ಹಾಗಾಗಿ ನಾವು ಮಾಡ್ತಿದ್ದೀವಿ. ಮಾಡೋಂಥ ಸಂದರ್ಭದಲ್ಲಿ ಅಜೆಂಡಾ ಮಾಡ್ಕೊಂಡಿದ್ದಾರೆ ಅಂದರೆ ಅವ್ರನ್ನೇ ನಾವೇನಾದ್ರು ಬಿ ಜೆ ಪಿ ಫ್ಲ್ಯಾಗ್ ಇಟ್ಟು ಮಾಡ್ತಾಯಿದ್ದೀವ? ಧರ್ಮದ ವಿಚಾರವಾಗಿ ಪಕ್ಷಾತೀತವಾಗಿ ಜಾತಿಯನ್ನು ಮೀರಿ ಧರ್ಮವನ್ನು ಸೇರಿಸಿ ಎಲ್ಲರೂ ಒಟ್ಟಾಗಿ ಹಬ್ಬದ ವಾತಾವರಣದ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಅವರ ಅನಿಸಿಕೆಯನ್ನು ಅವರು ಹೇಳಿರ್ತಾರೆ. ಆದರೆ ನಮ್ಮ ನಂಬಿಕೆ, ನಮ್ಮ ಪ್ರಭು ಶ್ರೀರಾಮನ ಮಂದಿರವನ್ನು ಭಾಳ ಅದ್ಧೂರಿಯಾಗಿ ಆಗಬೇಕು. ಸುಮಾರು ಐನೂರು ವರ್ಷಗಳಿಂದ ಏನು ಹೆಚ್ಚು ಕಮ್ಮಿ ಎಂಟೊಂಬತ್ತು ತಲೆಮಾರಿನಿಂದ ಹತ್ತು ತಲೆಮಾರು ಅಂತಲೇ ಹೇಳ್ಬೋದು. ಈ ಒಂದು ಕಲ್ಪನೆಯನ್ನು ಇಟ್ಕೊಂಡಂಥ ಸಂದರ್ಭದಲ್ಲಿ ನಾವು ಎಷ್ಟು ಭಾಗ್ಯವಂತರು ಅನ್ನೋದನ್ನು ನಾವು ಆ ಒಂದು ರಾಮ ಮಂದಿರ ಉದ್ಘಾಟನೆ ಆದ ನಂತರ ಅದರ ಒಂದು ಫೀಲ್ ನಮಗೆ ಗೊತ್ತಾಗುತ್ತೆ ಅಂತೇಳಿ ಅನಿಸುತ್ತೆ. ಯಾಕಂದರೆ ಐನೂರು ವರ್ಷಗಳ ಹೋರಾಟ ನನ್ಸಾದಾಗ ಸಿಗೋವಂಥ ನೆಮ್ಮದಿ, ಆ ತೃಪ್ತಿ ಇದೆಯಲ್ಲ, ಅದಕ್ಕೆ ಯಾವುದೂ ಸರಿಸಾಟಿ ಅಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.